ನಮ್ಮಲ್ಲೆಲ್ಲ ಹೇಮರೆಡ್ಡಿ ಮಲ್ಲಮ್ಮ ಅಂದಗಳಿಗೆ ನಮಗ ನಿಮಗ ಏನ್ ನೆನಪು ಬರ್ತದೆ ಅಂದ್ರೆ, ಬಹಳ ತಾಳ್ಮೆಯಿಂದ ಸಹನೆಯಿಂದ ಕಷ್ಟವನ್ನ ಸಹಿಸಿಕೊಂಡ ನಾವು ಹೆಂಗ ಜೀವನ ಕಳಿಬೇಕು ಅನ್ನೋದನ್ನ ಇವತ್ತು ಮಲ್ಲಮ್ಮ ನಮಗ ನಿಮಗ ಕಲಿಸ್ತಾಳ. ನೀವು ಬರೀ ಪುರಾಣವನ್ನ ಕೇಳಿ ಹೋಗಬ್ಯಾಡ್ರಿ. ಆ ಮಲ್ಲಮ್ಮ ಎಟ್ಟ ಕಷ್ಟವನ್ನ ಅನುಭವಿಸಿ ತನ್ನ ಜೀವನವನ್ನು ನಿರ್ಮಾಣ ಮಾಡಿಕೊಂಡಳು. ನಾವು ಏನು ತಾಳ್ಮೆಯಿಂದ ಸಹನೆಯಿಂದ ಹೋಗ್ತೇವಿ, ನಮಗೊಂದು ಜೀವನ ಆಗ್ತದ, ನೆನಪಿಟ್ಟುಕೋರಿ ನೀವು. ಅದರಲ್ಲಿನೂ ಹೆಣ್ಣು ಮಕ್ಕಳಾದವರ ಬಹಳ ತಾಳ್ಮೆಯಿಂದ ಇರಬೇಕಂತ. ನಮ್ಮಲ್ಲಿ ಏನದೇ ಇವತ್ತಿನ ದಿನಮಾನದೊಳಗ ಈ ತಾಳು ಶಕ್ತಿನೇ ಇಲ್ಲ ನಮಗೆ. ಎಲ್ಲದರೊಳಗ ನಾವು ಬರೀ ಅವಸರ, ಎಲ್ಲದರೊಳಗನು ಬರೀ ಅವಸರದ ಬದುಕಿನೊಳಗಿರುವ ನಿಮ್ಮಗಳಿಗೆ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಏನು ಸಂದೇಶ ಕೊಡಬೇಕಾಗ್ಯದ? ತಾಳುವ ಸಂದೇಶವನ್ನು ಕೊಡಬೇಕಾಗ್ಯದ. ಇವತ್ತು ನಾವು ಬಹಳ ಜನಗಳ ಮನೆಗಳನ್ನು ನೋಡ್ತೀವಿ. ಮದುವೆಯಾದ 6 ತಿಂಗಳ ವರ್ಷದಲ್ಲಿ ಮನೆ ಇಬ್ಬಾಗ ಎರಡು ಭಾಗ ಆಗಿದ ಕತೆ ಕೇಳ್ತಿ. ಕಾರಣ ಏನು ಅಂದ್ರೆ ತಾಳ್ಮೆ ಇಲ್ಲದಕ್ಕ ಆ ಮನೆಗಳನ್ನು ಒಡೆಯುತ್ತಾವೆ. ಈ ಮಲ್ಲಮ್ಮನ ಕಥೆಯಿಂದ ನೀವು ಏನ್ ತಿಳ್ಕೋಬೇಕಾಗ್ಯದ? ಎಟ್ಟೇ ಕಷ್ಟಗಳು ಬಂದರನ ತಾಳ್ಬೇಕು, ತಾಳ್ಬೇಕು, ತಾಳ್ಬೇಕು. ಒಬ್ಬ ಮಹಾತಾಯಿಯ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ನೀವೆಲ್ಲ ಸಜ್ಜಲಗೂಡ ಶರಣಮ್ಮನ ಹೆಸರು ಕೇಳಿರಬೇಕು. ಹಾಲು ಮತದೊಳಗೆ ಹುಟ್ಟಿರುವಂತ ಸಜ್ಜಲಗೂಡ ಶರಣಮ್ಮ ಅಂತಾಗ್ಯಾಳ. ಆ ತಾಯಿ ಮ್ಯಾಲಿನ ಮ್ಯಾಲ ಒಂದು ಮಾತು ಹೇಳ್ತೇಳು, ಯಪ್ಪ ಇವತ್ತ ಬೀಜ ಬಿತ್ತಿ ನಾಳೆಗೆ ಬೆಳಿ ಬಾ ಅಂದ್ರ ಹೆಂಗ ಬರ್ತಾವ? ತಾಳಿದ್ದ 4 ದಿನ ಬಾಳ್ತದ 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 ಅಂತ ಹೇಳ್ತೀವಿ. ನೋಡಿ, ಎಷ್ಟು ನಮ್ಮಲ್ಲಿ ತಾಳ ಜನಗಳದಾರೆ ಅಂದ್ರೆ, ಕಾಶ್ಮೀರ ದೇಶದೊಳಗ ಒಬ್ಬ ಲಲ್ಲೇಶ್ವರಿ ಅಂತ ಶರಣಿ ಇದ್ದಳು. ಆ ಲಲ್ಲೇಶ್ವರಿ ಅನ್ನುವ ಶರಣಿಗೆ ಮನೆಯೊಳಗ ಅತ್ತಿ ಮಾವ ಭಾವ ಗಂಡ ಯಾರು ಸೇರ್ತಿರ್ಲಿಲ್ಲ. ಬರೇ ಸೇರದ ಅಟ್ಟೆ ಇಲ್ಲ, ಒಂದು ಹೊತ್ತಿನ ಅನ್ನ ಒಂದ್ ಹೊತ್ತಿನ ಹೊಟ್ಟೆಗೆ ಅನ್ನನೂ ಕೂಡ ಮನೆಯೊಳಗ ಕೊಡ್ತಾ ಇರ್ಲಿಲ್ಲ ಅಂತ. ಇದನ್ನ ನಾ ಯಾಕೆ ಹೇಳಕತ್ತೀನಿ ಅಂದ್ರೆ, ತಾಯಿಗಳು ಬಹಳ ಜನ ಬಂದೀರಿ. ಇಲ್ಲಿ ಪುರಾಣ ಇರೋದು ಹೇಮರೆಡ್ಡಿ ಮಲ್ಲಮ್ಮಳ ಪುರಾಣ ಅದ. ಅದಕ್ಕೆ ನಾವೆಲ್ಲ ಇದನ್ನ ಕಲಿಬೇಕಾಗ್ಯದ. ಈಗಿರುವಾಗ ಆ ಲಲ್ಲೇಶ್ವರಿ ಅನ್ನುವಂಥ ಶರಣಿಗೆ ಮನೆಯೊಳಗ ಹ್ಯಾಂಗ ಊಟ ಮಾಡಿಸ್ತಿದ್ರು ಅಂದ್ರ, ಒಂದ ತಾಟಿನೊಳಗ, ದೊಡ್ಡದಾಗಿರುವಂತ ತಾಟಿನೊಳಗ ಗುಂಡಾಗಿರುವಂತ ಕಲ್ಲು ಇಡ್ತಿದ್ರು. ಕಲ್ಲ, ಆ ಕಲ್ಲಿಗೆ ಏನು ಮಾಡ್ತಿದ್ರ? ಅನ್ನದ ಅಗಳಗಳನ್ನು ಹಚ್ತಿದ್ರಂತ. ಅನ್ನದ ಅಗಳ. ಏಯ್ ಏಯ್, ಆ ಕಲ್ಲಿಗೆ ಅನ್ನದ ಅಗಳಗಳನ್ನು ಹಚ್ತಾ ಇದ್ರು. ನೋಡೋರ ಕಣ್ಣಾಗ ಏನ್ ಕಾಣ್ತಿತ್ತ? ಈ ತಾಟಿನ ತುಂಬ ಅನ್ನದ ಅಂತ ಕಾಣ್ತಿತ್ತು. ಆದರೆ ಕಲ್ಲಿಟ್ಟ ಕಲ್ಲಿಗೆ ಅನ್ನದ ಅಗಳನ್ನ ಇಟ್ಟ ಆ ಶರಣಿಗೆ ಊಟಕ್ಕೆ ಕೊಡ್ಬೇಕು. ಆ ಶರಣಿ ಯೋಚನೆ ಮಾಡ್ತೇಳಂತ, ಇದು ಏನಾರ ಮಂದ್ಯಾಗ ನಾ ಉಂಡನೆ ಅಂದ್ರ ನನ್ನ ಮನೆತನದ ಮರ್ಯಾದೆಯಲ್ಲ, ಯಾರ ನೋಡಿದ್ರ ನನ್ನ ಮನೆತನದ ಗೌರವ ಅಲ್ಲ ಅಂತ ಹೇಳಿ ಆ ಶರಣಿ ಯಾರೂ ಇಲ್ಲದ ಜಾಗದಾಗ ಆ ಕಲ್ಲಿಗೆ ಹತ್ತಿರುವಂತ ಅನ್ನದ ಅಗಳನ್ನ ಉಂಡ ಆ ಕಲ್ಲನ್ನ ಆ ತಾಟನ್ನ ತೊಳೆದ ಅತ್ತಿ ಕೈಯಾಗ ಒಯ್ದು ಕೊಡ್ತೇಳಂತ. ಯಾಕ? ನಾಳೆಗೆ ನಮ್ಮ ಅತ್ತೆ ಇನ್ನೊಂದು ಕಲ್ಲ ನನ್ನ ಸಲುವಾಗಿ ಹುಡುಕ್ಯಾಡಿ ಹೈರಾಣ ಆಗಬಾರದು ಅಂತ. ಮತ್ತು ನೀವ್ ಯಾರ ಇವತ್ತು ಕೊಟ್ಟು ನೋಡ್ರಿ, ನಿಮ್ಮ ತಲೆ ಮೂರು ಭಾಗ ಆಗ್ತಾವ. ನಾ ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ, ಹಿಂಗ ತಾಳಿದವರ ಈ ನಾಡಿನೊಳಗ ಉಳ್ಕೊಂಡಾರ, ಹಿಂಗ ತಾಳಿದವರ ಈ ನಾಡಿನೊಳಗ ಬಾಳ್ಯಾರ. ಅದಕ್ಕೆ ಶರಣರು ಏನ್ ಹೇಳಿದಾರ? ಮೇಲಾಗಲಲ್ಲೆನ ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹೈನಕ್ಕರೆಯುವುದೇ, ಮೇಲಾಗಿ ನರಕದೇ ಲೋಲಾಡಲಾರೆ, ನಿಮ್ಮ ಶರಣರ ಪಾದದಡಿಯಲ್ಲಿ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ ಅಂತ ಹೇಳ. ಅದಕ್ಕೆ ಈ ಸಂದೇಶ ನೀವೆಲ್ಲ ಏನು ಅರ್ಥ ಮಾಡ್ಕೋಬೇಕಾಗ್ಯದಂದ್ರೆ, ಈಗ ತಾಳಬೇಕು. ಇವತ್ತ ನಿಮಗೆ ಸಮೀಪವಾಗಿರುವ ಮಡಿವಾಳನ ಕತೆ ನಿಮಗೆ ಗೊತ್ತಿದೆ.
ಮಡಿವಾಳಪ್ಪನಂತ ಮಡಿವಾಳಪ್ಪಗ ಈ ಹೆಂಗ ತಾಳ್ಕೊಂಡು ಹೋಗ್ಯಾರೆ ಅನ್ನೋದಕ್ಕೆ ಅವ್ರ ಮೇವು ತರುವಾಗ ಹುಲ್ಲಿನ ಹೊರಿಯೊಳಗ ಕಲ್ಲು ಇಟ್ಟಿದ್ದು ನಮಗ್ ಗೊತ್ತಿದೆ. ನಾಡಿನ ಇತಿಹಾಸಗಳ ನಿಮಗೆ ಯಾಕೆ ಹೇಳ್ತೇನೆ ಅಂದ್ರ ಸ್ವಲ್ಪ ಸಮಾಧಾನ ಇರೋದಕ್ಕೆ ಕಲಿಯೋಣ. ಇವತ್ತಿನ ದಿನಮಾನದಾಗ ನಮಗೆ ಏನಾಗ್ಯದ ಅಂದ್ರ ಬರೇ ಅವಸರ ಅವಸರ ಅವಸರ. ಯಾರಿಗೆರೆ ಕೇಳ್ರಿ ಪುರುಸತ್ತ ಇಲ್ಲ. ಮಾನ್ಯ ನಾ ಒಬ್ಬರಿಗೆ ಕೇಳದೆ, ಯಾಕ್ರಿ ಅಣ್ಣವ್ರ ಇತ್ತಿತ್ತಲಾಗಿ ನೀವು ಮಠದ ಕಡೆನೇ ಬಂದಿಲ್ಲ ಅಂದಿ. ಅವ್ರು ಏಟ್ ಚಲೋ ಹೇಳಿದ್ರು, ಎಲ್ಲಿ ಮಠಕ್ಕೆ ಬರ್ಲ್ರಿ ಮುತ್ಯಾರ, ನಾ ಸಾಯ್ಬೇಕಂತೀನಿ ಪುರುಸೊತ್ತಿಲ್ಲ ಅಂದವ. ಕಾರಣ ನಿಮಗೆ ಯಾಕೆ ಹೇಳ್ತೀನಿ ಅಂದ್ರ ಇವತ್ತು ನಾವೆಲ್ಲ ಈ ಅವಶ್ಯಕತೆ ಇಲ್ಲದ ಬದುಕಿನೊಳಗ ಬಹಳ ಅವಸರದ ದಿನಮಾನದಾಗ ಇದ್ದಿ. ಆ ಒಂದು ಕಾರಣಕ್ಕಾಗಿ ಹೇಮರೆಡ್ಡಿ ಮಲ್ಲಮ್ಮಳ ಪುರಾಣ ಯಾವಾಗ ನೀವು ಹಚ್ಚೀರಿ ಅಂದ್ರ ಹಿಂಗೊಂದ್ ಜರ ತಾಳ್ಮೆಯಿಂದ ಸಹನೆಯಿಂದ ಪ್ರೀತಿಯಿಂದ ಇರೋದ ಕಲೀರಿ. ಈ ಪುರಾಣ ಹಚ್ಚಿದ್ದ ಸಾರ್ಥಕತೆ ಆಗ್ತದ, ಸಾರ್ಥಕತೆ. ಈ ಭಾವಗಳು ನಮಗ ಏನಾಗಿದಾವೆ ಅಂದ್ರೆ ಪುರಾಣ ಪ್ರವಚನಗಳ ಮಾಧ್ಯಮಗಳ ಬರೀ ನಮಗ ಹೇಳಾಕ ನಿಮಗ ಕೇಳಾಕ ಅಲ್ಲ, ಅವು ಬದುಕಿನ್ಯಾಗ ಜರ ಬಳಸ್ಕೊಳ್ಳಾಕು ನಮಗ ಬರ್ಬೇಕು. ಆ ಒಂದು ಪರಂಪರೆಯನ್ನು ಇಟ್ಕೊಂಡ ಇವತ್ತ ಅರಳಗುಂಡಗಿ ಗ್ರಾಮದೊಳಗ ಮಲ್ಲಿಕಾರ್ಜುನ ಜಾತ್ರೆಯ ಸವಿನೆನೆಯಿನಲ್ಲಿ ವರ್ಷ ವರ್ಷ ಪುರಾಣ ಮಾಡ್ತೀರಿ. ಆದ್ರೆ ಈ ವರ್ಷ ವಿಶೇಷವಾಗಿ ಏನು ಮಾಡಿದ್ದಾರೆ, ಲಕ್ಷ ದೀಪೋತ್ಸವ ಅನ್ನುವ ವಿನೂತನವಾಗಿರುವಂತ ಕಾರ್ಯಕ್ರಮವನ್ನ ಇಲ್ಲಿಯ ಕಮಿಟಿಯವರೆಲ್ಲ ಹಮ್ಮಿಕೊಂಡಾರ್. ನೋಡಿ, ಒಂದು ದೀಪವನ್ನ ಹಚ್ಚೋದು, ಅದು ಶಿವರಾತ್ರಿಯ ಈ ಗಳಿಗೆಯೊಳಗ ಮಲ್ಲಯ್ಯನ ಮುಂದ ಮಲ್ಲಿಕಾರ್ಜುನನ ಮುಂದ ನಾವೊಂದು ದೀಪವನ್ನ ಹಚ್ಚದೇವಂದ್ರ ಅವ ನಮ್ಮ ಮನಿಗೆ 101 ಬೆಳಕು ಕೊಡ್ತಾನೆ. ನೆನಪಿಟ್ಕೋರಿ, ನಾವೆಲ್ಲ ನಾವು ಏನು ಮಾಡ್ತೇವೆ ಭಗವಂತ ಇಮ್ಮಡಿ ಮೊಮ್ಮಡಿಯಾಗಿ ಕೊಡ್ತಾನೆ. ಅದಕ್ಕೆ ಒಂದು ದೀಪಕ್ಕ ಏನೊಂದು 100 ರೂಪಾಯಿ ಇಟ್ಟಿದ್ದಾರೆ. ಏ ಮುತ್ತಿಯರು ಬಹಳ ಚಲೋ ಹೇಳ್ಯಾರ, ಒಂದೇ ದೀಪ ಹಚ್ಚಬೇಕಂತೇನಿಲ್ಲ, ಇಡೀ ಅರಳಗುಂಡಿಗೆಯೊಳಗ ದೀಪ ಹಚ್ಚ ಮನಿ ಎಟ್ಟದಾವೆ, ಎಲ್ಲರೂ 5, 11 ದೀಪ ಹಚ್ಚಿ ಬಿಟ್ರ ಈ ಮಲ್ಲಯ್ಯನ ಗುಡಿ ತುಂಬಾ ದೀಪ ಆಗ್ತಾವ. ನೆನಪಿಡ್ರಿ. ನಮ್ಮಲ್ಲಿ ಏನಾಗ್ಯದೆ, ವಿಧಾಯಕವಾದ ಚಿಂತನೆಗಳಿಲ್ಲ ನಮಗೆ.
ಕ್ರೋಢೀಕರಿಸುವಂತ ಯೋಚನೆಗಳಿಲ್ಲದಕ್ಕ ಇವೆಲ್ಲ ಭಾರವಾಗ್ತಾವೆ. ಆ ಒಂದು ಕಾರಣಕ್ಕಾಗಿ ಇಡೀ ಅರಳಗುಂಡಿಗೆಯ ದೈವಕ್ಕ, ತಾಯಿಗಳಿಗೆ, ಇಲ್ಲಿ ಎಲ್ಲರಿಗೂ ನಾ ಕಿವಿಮಾತು ಹೇಳೋದು ಅಂದ್ರೆ, ಏನು ಈ ದೀಪೋತ್ಸವ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ, ಅದಕ್ಕೆ ಕೈಲಾದ ಮಟ್ಟಿಗೆ ಯಾರ 5 ಬರೆಯವರು 10 ಬರೀರಿ, 10 ಬರೆಯವರು 20 ಕೊಡ್ರಿ. ಕಾರಣ ಈ ದೀಪೋತ್ಸವ ಕಾರ್ಯಕ್ರಮ ಒಳ್ಳೆ ವೈಭವಯುತವಾಗಿ ನಡೀಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮುಖಾಂತರ ತಿಳಿಸಿ, ಹೇಮರೆಡ್ಡಿ ಮಲ್ಲಮ್ಮಳ ಸಂದೇಶ ನೀವೆಲ್ಲ ಸಹನೆಯಿಂದ ಇರಿ. ನಿಮ್ಮ ಹೆಣ್ಣು ಮಕ್ಕಳಲ್ಲಿ ಏನೊಂದು ಭಾವ ಅದ ಅಂದ್ರ, ಮಗಳಿಗೆ ಒಂದು ನಮೂನಿ ನೋಡ್ತೀವಿ, ಸಸಿಗೆ ಒಂದು ನಮೂನಿ ನೋಡ್ತೀವಿ. ಮೊದಲು ನಿಮ್ಮಲ್ಲಿ ಭೇದ ಭಾವ ಹೋಗ್ಬೇಕ್ರಿ ಅವ್ವ. ಈಗ ನೋಡಿ, ಮನೆಗೆ ಬೀಗರು ಬಂದಿರ್ತಾರ, ಸಸಿ ಊಟ ಮಾಡಿಸ್ತಿರ್ತಾಳ. ಏನೋ ಅಕಸ್ಮಾತ ಊಟ ಕೊಡುವಾಗ ಏನ ಅಲ್ಲಿಟ್ಟಿರುವಂತ ನೀರಿನ ತಂಬಿಗೆ ಸಸಿ ಕಾಲಿಗೆ ಹತ್ತಿ ಉಳುತ್ತದ. ಸಸಿ ಕಾಲಿಗೆ ಹತ್ತಿ ಆ ನೀರಿನ ತಂಬಿಗೆ ಉಳದಾಗ ಏನಂತೇವೆ, ಆ ಸಸಿಗೆ ಅತ್ತಿಯಾದವಳು ಒಂದು 100 ಬೇಗಳ ಬೈತಾಳೆ. ಕಣ್ಣ ನೆತ್ತಿ ಮೇಲೆ ಹೋಗ್ಯಾವ, ಕೆಳಗ ನೋಡಲ್ಲ, ಈಗ 100 ಬೇಗಳ ಬೈತಾಳ. ಮುಂದೆ 8 ದಿನ ಕಳೆಯದ್ರಾಗ ಬೀಗರು ಬಂದಿರ್ತಾರ. ಮಗಳ ಮನ್ಯಾಗ ಊಟಕ್ಕೆ ಕೊಡ್ತಿರ್ತಾಳೆ ಬೀಗರಿಗೆ. ಅವಾಗನ ಕಾಲಾಗ ತಂಬಿಗೆ ಆ ಕಾಲಿಗೆ ಹತ್ತಿ ಉಳುತ್ತದ. ಅವಾಗ ಉಳದಾಗ ನೀರ್ ಚೆಲ್ತಾವ. ಅವಾಗೇನಂತಾಳ, ನಮ್ಮ ಮನ್ಯಾಗ ಮಂದಿಗೆ ಬುದ್ಧಿನ ಇಲ್ಲ ನೋಡು, ಕಾಲ್ ಕಾಲಾಗೆ ನೀರ್ ತುಂಬಿಡ್ತಾವ. ನೋಡಿ ಎಟ್ಟ ಭೇದ ಭಾವ ಇದೆ ನಮಗೆ. ಇವತ್ತ ಮಗಳ ಚಲಿದಾಗ ಯಾವ ಭಾವ ಅದ, ಸೊಸಿ ಚಲಿದಾಗ ಆ ಭಾವ ಬಂದ್ರ ಮನಿ ಎರಡಾಗಲ್ಲ, ನೆನಪಿಟ್ಟುಗೋರಿ. ಈಗ ನಿಮ್ಮ ಮಗ ಲಗ್ನಾದ ಹೊಸದಾಗ ಏನಾರ ಗಾಡಿ ಮ್ಯಾಲ ಸಿನಿಮಾ ಕರ್ಕೊಂಡು ಹೋದ್ರೆ ಏನಂತೇವಿ, ಈಗ ಹೊಂಟತ್ ನೋಡ್, ಈಗ ಹೊಂಟತ್ ನೋಡ್ ಅನ್ನೋದು ನಾವು ಚಾಲೂನೆ ಮಾಡ್ತೀವಿ ಹಿರಿಯರ ಮನ್ಯಾಗ. ಅದೇ ನಿಮ್ಮ ಮಗಳನ್ನ ನಿಮ್ಮ ಹಳೆಯ ಕರ್ಕೊಂಡು ಹೋದ್ರೆ ಏನಂತೇವಿ, ನೋಡ ನಮ್ಮ ಹಳೆಯ ಹೆಂಗ ರಾಜ ಇದ್ದಂಗ ಅದಾನ. ನಿಮ್ಮ ಮಗಳಿಗೆ ಕರ್ಕೊಂಡು ಹೋದ್ರ ರಾಜ ಅಂತಿ. ಅದೇ ಇನ್ನೊಬ್ಬರ ಮಗಳನ್ನ ನಾವು ಈ ಭಾವದೊಳಗ ನೋಡ್ತಿ. ಕಾರಣ ನಿಮಗೆ ಯಾಕೆ ಮಾತುಗಳನ್ನು ಹೇಳಾಕತ್ತೀನಿ ಅಂದ್ರ, ಹೇಮರೆಡ್ಡಿ ಮಲ್ಲಮ್ಮ ಈ ನಾಡಿನೊಳಗ ಸಾವಿರ ಸಾವಿರ ವರ್ಷ ಆದ್ರನ ಉಳದಾಳೆ ಅಂದ್ರ ಹಿಂಗ ಬದುಕ್ಯಾಳ ಬದುಕ್ಯಾಳ ಬದುಕ್ಯಾಳ.
ಆ ಬದುಕುಗಳ ನಮಗ ನಿಮಗ ಬರಬೇಕಾಗಿ ಅದನ್ನ ಮಾತನ್ನ ಹೇಳಿ ನಾನು ಬರುವಾಗ ತಾಯಿಯ ಬಗ್ಗೆ ಹೇಳಾಕತ್ತಿದ್ರು. ನಾನು ಕೇಳದೆ ಆ ಮಾತು, ತಾಯಿ ಆದ್ರ ಹೆಂಗ ಇರಬೇಕು, ಮಕ್ಕಳಾದ್ರ ಹೇಗೆ ಇರಬೇಕನ್ನ ಮಾತನ್ನ ನಾನು ಈ ವೇದಿಕೆಗೆ ಬರುವಾಗ ಪುರಾಣವನ್ನು ಆಲಿಸಿದೆ. ಬಂದ ಮೇಲೂ ಕೂಡ ಆ ತಾಯಿಯ ಬಗ್ಗೆ ಒಳ್ಳೊಳ್ಳೆಯ ಮಾತುಗಳನ್ನ ಹೇಳಿದರು. ತಾಯಿ ಮಕ್ಕಳ ಬಾಂಧವ್ಯ, ತಾಯಿ ಮಕ್ಕಳು ಹೆಂಗಿರ್ತಾವೆ ಅನ್ನೋದಕ್ಕೆ ನಿಮಗೊಂದು ಘಟನಾ ಹೇಳ್ತೀನಿ. ತಾಯಿ ಇದ್ದರ ಹಿಂಗ ಇರಬೇಕು, ಮಗ ಇದ್ದರ ಹಿಂಗ ಇರ್ಬೇಕಂತಾರ. ಯಾರ ನಮ್ಮ ಹಿರಿಯರೊಳಗೊಂದು ಮಾತು ಬರ್ತದ. ನೀವೆಲ್ಲ ಬಾಲ ಗಂಗಾಧರನಾಥ್ ತಿಲಕರ ಹೆಸರು ಕೇಳಿರ್ಬೇಕು. ಬಾಲ ಗಂಗಾಧರ ತಿಲಕಗ 8 ವರ್ಷದ ಹುಡುಗ. ಆ ಹುಡುಗ ಏನು ಮಾಡಿತ್ತ, ಮನೆಯೊಳಗ ತಾಯಿ ಕೈಯಾಗ ಕಡೆ ಹಾಕ್ಯಳು, ಎರಡು ಕೈಯಾಗ ಬಂಗಾರ ಕಡೆ ಹಾಕೊಂಡ ಹುಡುಗ ಆಡಾಕ್ ಹೋಗ್ಯಾದ. ಆಡಿ ಮನೆಗೆ ಬರಾಕತ್ತಿದ್ದ. ದಾರಿಯೊಳಗ ಒಬ್ಬ ಹೆಣ್ಮಗಳು ಅಳ್ಳಾಕತ್ತೇಳು. ಅಳ್ಳ ಹೆಣ್ಮಗನಿಗೆ 8 ವರ್ಷದ ಹುಡುಗೋಗಿ ಕೇಳದ. ನೋಡ್ರಿ, 80 ವರ್ಷ ಆಗಿರ್ತದ, ಮಗ್ಗಲ ಮನೆಯವರ ಹೈರಾಣಿದ್ದರನ ನಮಗ ಕಲ್ಪನಾ ಬರಲ್ಲ. 8 ವರ್ಷದ ಹುಡುಗ ಅಳ್ಳ ಹೆಣ್ಮಗಳಿಗೆ ಹೋಗಿ ಕೇಳ್ತಾನ, ಯಾವ ಯಾಕೆ ಅಳ್ಳಾಕತ್ತೀರಿ, ಯಾವ ಯಾಕೆ ಅಳ್ಳಾಕತ್ತೀರಿ? ಆ ಹುಡುಗಂದ, ಆ ತಾಯಿ ಅಂತಾಳ, ಯಪ್ಪ ಏನು ಮಾಡ್ಲಿ, ಇನ್ನು ತಿಂಗಳೊಳಗ ನನ್ನ ಮಗಳ ಮದ್ವಿ ಅದ, ಎಲ್ಲಿ ಸಾಲ ಸಿಗಲ್ಲಾಗ್ಯದ, ಹ್ಯಾಂಗ ಮಾಡ್ಲಿ ಅಂತ ಅಳ್ಳಾಕತ್ತಿ. ನೋಡಿ, 8 ವರ್ಷದ ಬಾಲ ಗಂಗಾಧರನಾಥ್ ತಿಲಕರಲ್ಲಿ ಆ ತಾಯಿಯ ಕಣ್ಣೀರು ಒರೆಸಬೇಕು ಅಂತ ಒಂದು ಕೈಯೊಳಗಿನ ಬಂಗಾರ ಕಡೆ ಏನಿತ್ತ ತಾಯಿಯ ಉಡ್ಯಾಗ ಹಾಕಿ, ಯವ ಇದನ್ನ ಮಾರಿ ನಿನ್ನ ಮಗಳ ಮದುವೆ ಮಾಡು ಅಂತ ಹೇಳದು. ನೋಡಿ, ಆ ತಾಯಿ ಅದನ್ನು ತಗೊಂಡ ಮಗಳ ಮದುವೆ ಮಾಡುವ ವಿಚಾರದಾಗ ಅದಾಳ. ಆದ್ರೆ ಈ ಕಡೆ ಮನ್ಯಾಗ ಮನೆಗೆ ಬಂದ ಮೇಲೆ ತಾಯಿ ಕೇಳ್ತಾಳ, ಅಲ್ಲ ಆ ಬಂಗಾರ ಕಡೆ ಎರಡು ಕೈಯಾಗಿದ್ದ ಎಲ್ಲಿ ಅದ? ಅವಾಗ ಬಾಲಗಂಗಾಧರ ತಿಲಕ ಹೇಳ್ದ, ಯಾವ ನೀ ಹೇಳಿದ್ದಿ ಯಾರರ ಕಣ್ಣೀರಿದ್ರ ತ್ರಾಸ್ನ್ಯಾಗಿದ್ದರ ಸಹಾಯ ಮಾಡಿ ಬಾ ಅಂತ ಹೇಳಿದ್ದಿ, ಆ ಹೆಣ್ಮಗಳಿಗೆ ಸಹಾಯ ಮಾಡೀನಿ, ಮಗಳ ಮದುವೆ ಅಂದಳು, ಒಂದು ಬಂಗಾರ ಕಡೆಯನ ಕೊಟ್ಟು ಬಂದೀನಿ. ಇಟ್ಟ ಅಂದಗಳಿಗೆ ಆ ತಾಯಿ ಏನು ಮಾಡಿದಳ, ಮಗನಿಗೆ ಜೋರಾದ ಕಪಾಳಕ್ಕೆ ಹೊಡಿತಾಳ. ಅವಾಗ ಬಾಲಗಂಗಾ ತಿಲಕ್ ಕೇಳ್ತಾನೆ, ಯಾವ ನನಗೆ ಯಾಕೆ ಹೊಡೆದಿನಿ, ನನಗೆ ಯಾಕೆ ಹೊಡೆದಿ, ನೀ ಏನ್ ಹೇಳಿದ್ದಿ, ಕಷ್ಟದಾಗಿದ್ದವರಿಗೆ ಸಹಾಯ ಮಾಡಿ ಬಾ ಅಂತೇಳಿದಿ, ಕಷ್ಟದಾಗಿದ್ದವರಿಗೆ ಸಹಾಯ ಮಾಡು ಅಂತೇಳಿದಿ, ಮತ್ತ ನಾ ಸಹಾಯ ಮಾಡೀನಿ, ನೀ ನನಗೆ ಯಾಕೆ ಹೊಡೆದಿ ಅಂತ ಕೇಳದ.
ಯಾವ ಇನ್ನು ಒಂದ ನಿಮಿಷ ಮುಗಿಸ್ತೀನಿ. ಯಾವಾಗ ಯಾಕೆ ಹೊಡೆದಿ ಅಂತ ಕೇಳದು, ಅವಾಗ ಆ ಹುಡುಗ ನೀನ ದಾನ ಮಾಡಂದೀದಿ, ಕಷ್ಟನಾಗಿರೋರಿಗೆ ಕೊಡು ಅಂದೀದಿ, ನಾ ಕೊಟ್ಟೀನಿ ಯಾಕೆ ಹೊಡೆದಿ ಅಂದಗಳಿಗೆ ತಾಯಿ ಅಂತಾಳ, ಮಗನ ನಿನಗ ಬಂಗಾರ ಕಡೆ ಯಾಕೆ ಕೊಟ್ಟು ಬಂದೀದಿ ಅಂತ ನಾ ಹೊಡೆದಿಲ್ಲ, ನಿನಗೆ ಯಾಕೆ ಹೊಡೆದನೆ ಅಂದ್ರ ಮಗಳ ಮದುವಿ ಅಂತ ಹೇಳ್ಯಾಳ, ಬಡವಿ ಅಂತ ಹೇಳ್ಯಾಳ, ಮತ್ತ ಒಂದೇ ಬಂಗಾರ ಕಡೆಯೊಳಗ ಹೆಂಗ ಮದುವಿ ಆಗ್ತದ, ಇದೊಂದ ಯಾಕ ಕೊಟ್ಟು ಬಂದಿಲ್ಲ ಅಂತ ಹೊಡೆದೀನಿ ಅಂದಳು ತಾಯಿ. ನಾನು ಯಾಕೆ ಹೇಳದೆ, ಮಕ್ಕಳಿದ್ದರ ಹೀಗಿರ್ಬೇಕ, ತಾಯಿ ಇದ್ದರ ಈಗ ಇದ್ದರನ ಈ ನಾಡಿಗೆ ಏನಾದರೂ ಒಂದು ಹೆಜ್ಜೆಯ ಗುರುತುಗಳಾಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಇವತ್ತಿನ ಇಡೀ ಪುರಾಣದ ಎಲ್ಲ ವಿಚಾರಗಳನ್ನ ಈ ವೇದಿಕೆ ಮೇಲೆ ನಾವು ನೀವೆಲ್ಲ ಕೇಳಿದ್ದೇವೆ. ಇನ್ನೂ ಹಲವಾರು ದಿನ ಆ ಸಾಧ್ವಿಯಾಗಿರುವ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ವಿಚಾರಗಳನ್ನು ಕೇಳಿ, ಲೀಲೆಗಳನ್ನು ಕೇಳಿ ನೀವು ಧನ್ಯಾತ್ಮರಾಗ್ರಿ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೆ ತಿಳಿಸಿ, ನಮ್ಮನ್ನ ಈ ವೇದಿಕೆ ಕರೆಸಿ ಗೌರವನ ಮಾಡಿದಕ್ಕ ಮಲ್ಲಿಕಾರ್ಜುನ ಕಮಿಟಿಯ ಅಭಿವೃದ್ಧಿ ಮಂಡಳಿಯ ಎಲ್ಲ ಕಮಿಟಿಯವರಿಗೂ ಕೂಡ ಒಳ್ಳೆಯದನ್ನ ಹಾರೈಸುತ್ತಾ, ಇವತ್ತಿನ ದಿನ ಈ ವೇದಿಕೆಗೆ ಪರಮಪೂಜ್ಯರಾಗಿರುವಂತ ಕಡಕೋಳ ಅಂದಗಳಿಗೆ ನಮ್ಮ ನಾಡಿನೊಳಗ ನೀವು ಎಲ್ಲೇ ಹೋರಿ, ಇಡೀ ಕರ್ನಾಟಕದ ಯಾವ ಮೂಲೆಗಲ್ಲ, ನಾನು ಆಂಧ್ರದೊಳಗ ಒಂದು ಹಾಲ್ವಿ ಅಂತ ಒಂದು ಊರದೆ, ಅಲ್ಲಿ ಒಂದು ದಿನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆದವಾನಿ ತಾಲೂಕಿನೊಳಗ ಹಾಲ್ವಿ, ಆ ಹಾಲ್ವಿ ಗ್ರಾಮದೊಳಗ ಭಜನೆಯೊಳಗ ಯಾರ ಹಾಡ ಹಾಡ್ತಿದ್ರು ಅಂದ್ರ ಕಡಕೋಳ ಮಡಿವಾಳಪ್ಪನ ಹಾಡ ಹಾಡ್ತಿದ್ರು ನೋಡ್ರಿ. ಇಲ್ಲಿಗೆ 1000 ಮೈಲ ದೂರದ ಎಲ್ಲಿ ಕಡಕೋಳ, ಎಲ್ಲಿಯ ಆಂಧ್ರ ನಾಡಿನ ಹಾಲ್ವಿ, ಅಲ್ಲಿ ಮಡಿವಾಳಪ್ಪನ ಹಾಡ. ಅವರಿಗೆ ಮಡಿವಾಳಪ್ಪ ಗೊತ್ತಿಲ್ಲ, ಆದರೆ ಹಾಡುಗಳು ಮಡಿವಾಳಪ್ಪನ ಹಾಡಗಳನ್ನು ಹಾಡೋದು ನೋಡಿ. ಅಂದ್ರ ಇವತ್ತಿಗೆ ಮಡಿವಾಳಪ್ಪ ನಮಗ ಹಾಡಿನ ಮುಖಾಂತರವಾಗಿ ಜೀವಂತಿಕೆಯ ಬದುಕುಗಳನ್ನು ಕಾಣ್ತಾ ಇದ್ದೇವೆ. ಅಂತ ಪರಂಪರೆಯನ್ನಿಟ್ಟುಕೊಂಡಿರುವಂತ ಪರಮಪೂಜ್ಯ ನಮ್ಮ ರುದ್ರಮುನಿ ಶಿವಾಚಾರ್ಯರು ಆ ಮಠವನ್ನ ನೋಡಿ ನಿಜವಾಗಿನ ಸಗರ ನಾಡಿನ ಶಿಖರ ಅವಾಗ ಏನು ಕರೆದಿದರ ಆ ಶಿಖರ ಪೂಜ್ಯರ ಕೈ ಮೇಲೆ ಸಂಪೂರ್ಣವಾಗುವಂತ ಕಾರ್ಯವನ್ನು ನಾವು ನೋಡ್ತಾ ಇದ್ದೇವೆ. ಅಂತ ಪೂಜ್ಯರ ಆಶೀರ್ವಚನ, ಇನ್ನೂ ಅತಿಥಿ ಮಹೋದಯರ ವಿಚಾರಗಳನ್ನ ನೀವೆಲ್ಲ ವೇದಿಕೆ ಮುಖಾಂತರ ಹಂಚಿಕೊಳ್ಳೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.